ನೀರಂತೆ ಬರ್ತದೆ.
ನಮಸ್ತೆ ವೀಕ್ಷಕರೇ, ಓಂಕಾರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ನನ್ನ ಹೆಸರು ತಾರನಾಥ್ ಕುಡೆ. ನಾವಿವತ್ತು malenadu ಗಿಡ್ಡ ತಳಿಯ ಸಂರ ಸಂರಕ್ಷಕರಾದಂತಹ ಅಕ್ಷಯ ಆಳ್ವ ನೀರುಡೇಲ್ ಇವರ ಮನೆಯಲ್ಲಿದ್ದೇವೆ. ಒಂದು malenadu ಗಿಡ್ಡ ತಳಿಯ ಸಂರಕ್ಷಣೆಯ ಮಾಡ್ತಾ ಇರುವಂತಹ ಅಕ್ಷಯ ಕುಮಾರ್ ಆಳ್ವ ಅವರ ಜೊತೆ ಒಂದು ಮಾತಾಡುವ ಮಾತಾಡೋಣ ಅವರ ಒಂದು ಕೃಷಿ ಬದುಕಿನ ಬಗ್ಗೆ, ಅದೇ ರೀತಿ malenadu ಗಿಡ್ಡ ತಳಿಯ ಸಂರಕ್ಷಣೆಯ ಬಗ್ಗೆ ಒಂದು ಒಂದಷ್ಟು ವಿಚಾರಗಳನ್ನು ತಿಳಿಯುವ ದೃಷ್ಟಿಯಿಂದ ಈ ವಿಡಿಯೋವನ್ನು ಮಾಡುವಂಥದ್ದು. ಸರ್ ನಮಸ್ತೆ.
ನಮಸ್ತೆ.
ಈಗ ಎಷ್ಟು ದನಗಳಿವೆ ಈಗ?
ಈಗ ಒಂದು ಮೂವತ್ತ ಮೂರು ದನಗಳಿದ್ದಾವೆ ಒಟ್ಟು.
ಹಾ, ಒಟ್ಟಿಗೆ ಎಲ್ಲ ಸೇರಿ ಎಲ್ಲ ಸೇರಿ
ಹಾಗೆ ಆ, ಎಲ್ಲ ಸೇರಿ, ಕರು ದನ ಎಲ್ಲ ಸೇರಿ
ಹಾ ಹಾ ಹಾ. ಈ ಹಟ್ಟಿ ಒಂದೇ ಹಟ್ಟಿ ಇರೋದಾ ಆಚೆ ಉಂಟು?
ಮೂರು ಹಟ್ಟಿ ಉಂಟು
ಹಾ ಹಾ. ಚಿಕ್ಕ ಕರುಗಳಿಂದ ಹಿಡಿದು ದೊಡ್ಡ ಎರಡು ದಿನ ಎಲ್ಲ malenadu ಗಿಡ್ಡನೇ.
ದೊಡ್ಡದವರೆಗೆ. malenadu ಗಿಡ್ಡಗಳೇ.
ಹಾ
ವಿನಾಶದ ಅಂಚಿನಲ್ಲಿ ಇರುವಂತಹ malenadu ಗಿಡ್ಡವನ್ನೊಂದು ಉಳಿಸುವಂತಹ ಕಾರ್ಯ ಮಾಡಬೇಕು, ಅದು ಅವನತಿಯ ಕಡೆಗೆ ಹೋಗ್ತದೆ ಅಂತ ಹೇಳುವಂತಹ ಒಂದು ವಿಚಾರಗಳು ನಮಗೆ ಮನದಟ್ಟಾಗ್ಲಿಕ್ಕೆ ಶುರುವಾಯಿತು.
ಹೌದು.
ಫಸ್ಟಿಗೆ ನಮ್ಮ ಎಣ್ಮೂರು ಗುಂಡಿಮಜಲಿನ ಪ್ರಸನ್ನ ಭಟ್ರು ಸಾಕ್ಲಿಕ್ಕೆ ಶುರು ಮಾಡಿದರು.
ಹಾ, ಇಲ್ಲಿ ಸಾಕ್ತೀವಿ.
ಫಸ್ಟಿಗೆ ಅವರ ಹತ್ರ ನೋಡಿ ನಾನು ಫಸ್ಟಿಗೆ ಅಷ್ಟು ಅಷ್ಟು ನನಗೇನು ಸಮಾಧಾನ ಅಂತ ಆಗ್ಲಿಲ್ಲ, ಯಾಕೆ ಸುಮ್ಮನೆ ಅದಕ್ಕೆ ಹಾಲು ಸಹ ಕಮ್ಮಿ ಓದಿತದೆ ಹಾಗೆ ಹೀಗೆ ಅಂತ.
ಹಾ ಹೌದು
ಮತ್ತೆ ನೋಡುವಾಗ ಇದರ ಕಾಸ್ಟ್ ಆಫ್ ಇದೆಲ್ಲ ಲೆಕ್ಕಾಚಾರ ಮಾಡುವಾಗ ಇದೇ ಸುಲಭ ನಮಗೆ. ಹಳ್ಳಿ ಕೃಷಿಕರಿಗೆ, ನಮ್ಮ ತೋಟ ಸ್ವಲ್ಪ ಇದ್ದವರಿಗೆಲ್ಲ, ರೈತರಿಗೆ ಇದು ಗೊಬ್ಬರವೇ ಪ್ರಧಾನ ಕಾರ್ಯವೇ ಹೊರತು ಹಾಲು ಉತ್ಪಾದನೆ ನಮ್ಮಲ್ಲಿ ಅಷ್ಟು ದೊಡ್ಡ ಪ್ರಮುಖ ಕಾರ್ಯವನ್ನ ಮಾಡ್ಲಿಕ್ಕೆ ಆಗುದಿಲ್ಲ ನಮ್ಮ ಹತ್ರ ಎರಡನ್ನು ಒಟ್ಟೊಟ್ಟಿಗೆ.
ಹೌದು ಹೌದು. ಹಾ
ಆ ಕಾರಣಕ್ಕೆ ಗೊಬ್ಬರ ಇದ್ರದ್ದು ಸಹ ಶ್ರೇಷ್ಠ ಆಗಿರ್ತದೆ. ಮತ್ತೆ ದನಗಳು ಸಹ ಹಾಲು ಅದರಲ್ಲಿ ಎಷ್ಟು ಬಂದ್ರೆ ಸಹ ಹಾಲಿಗೆ ಪವರ್ ಇಲ್ಲ, ಅದರಲ್ಲಿ ಸ್ಮೆಲ್ ಇಲ್ಲ, ಒಂದು ಪರಿಮಳ ಇಲ್ಲ, ಮತ್ತೆ ಅದರ ಪ್ರಯೋಜನಗಳು ಸಹ ಬಹಳ ಕಮ್ಮಿ.
ಹೌದೌದು ಹೌದೌದು.
ಮತ್ತೆ ನಮ್ಮ ರಾಘವೇಶ್ವರ ಭಾರತಿ ಸ್ವಾಮೀಜಿ ಅವರ ಗೋ ಅಭಿಯಾನ, ಭಾರತಿ ದೇಸಿ ತಳಿಗಳ ಒಂದು ಅಭಿಯಾನ ಸಹ ನನಗೆ ಒಳ್ಳೆ ಪ್ರೇರಣೆಯನ್ನು ನೀಡಿತು.
ಹಾ
ಅದರ ಮೂಲಕ ನಾವು ನೋಡಿ ಇದರಲ್ಲಿ ಏನೋ ವಿಶೇಷತೆ ಇದೆ ಅಂತ ಹೇಳುವಂತ ಕಾರ್ಯವನ್ನ ನೋಡಿ ಅರಿತು ಮತ್ತೆ ನಾವು ಸಹ ಸಾಕ್ಲಿಕ್ಕೆ ಒಂದು ದನವನ್ನು ಫಸ್ಟಿಗೆ ತಂದೆವು ಇಲ್ಲಿ ಹತ್ತಿರದಿಂದ.
ಹ್ಮ್ ಹಾ
ಮತ್ತೆ ನೋಡುವಾಗ ದನಗಳೇ ಕೊರತೆ ತುಂಬಾ ಕಾಣ್ತದೆ. ಇದು ಹೀಗೆ ಆದ್ರೆ ಉಳಿವಿಗೆ ಹೋಗುವುದು ಕಷ್ಟ ಅಂತ ಹೇಳುವ ನಿಟ್ಟಿನಲ್ಲಿ ನಾವು ಬಹಳ ಕಾರ್ಕಳ ಮತ್ತೆ ಹೊನ್ನಾವರ ಮತ್ತೆ ಕುಂದಾಪುರ ಭಾಗದಲ್ಲಿ ನಮಗೆ ಬಹಳ ಜನ ಸಹಕಾರ ಕೊಟ್ಟರು. ಅನೇಕ ಮಂದಿ ಕೊಡುಗೆಯನ್ನೇ ಕೊಟ್ಟಿದ್ದಾರೆ, ಉಚಿತವಾಗಿಯೇ ಕೊಟ್ಟದ್ದು ನನಗೆ, ನೀವು ಸಾಕಿ ಸಂರಕ್ಷಣೆ ಮಾಡಿಕೊಳ್ಳಿ ಅಂತ.
ಹಾ ಹಾಗೆ ಹಾಗೆ.
ಮತ್ತೆ ನನಗೆ ಇಲ್ಲಿ ಸಾಕುವ ವ್ಯವಸ್ಥೆಗೆ ಅದು ಆ ಮಟ್ಟದಲ್ಲಿ ನನಗೆ ಬರ್ಲಿಕ್ಕೆ ಶುರುವಾಯಿತು ಕೊಡುಗೆಗಳು ಉಚಿತವಾಗಿ.
ಹೌದೌದು ಹೌದು
ಹಾಗೆ ಅದನ್ನ ಮತ್ತೆ ನಾನು ಅಭಿಯಾನ ಶುರು ಮಾಡುವ ಅಂತ ಹೇಳಿದೆವು.
ಹೌದು.
ಹಾಗೆ ಬಿಂಡಿನ ವಿಲೆಯಲ್ಲಿ ಒಬ್ರು ಶಶಿಕುಮಾರ್ ಅಂತೇಳಿ ನನಗೆ ಗವ್ಯೋತ್ಪನ್ನ ಮಾಡ್ಲಿಕ್ಕೆ ಯಾವ್ದು ಹೋರಿಕರು ಆಗ್ಬೋದು, ಪ್ರಾಯದ್ದು ಆಗ್ಬೋದು, ಯಾವ್ದಾದ್ರು ಒಂದೆರಡು ದೇಶಿ ದನಗಳನ್ನು ಕೊಡಿ ಅಂತ ಹೇಳಿದ್ರು.
ಹ್ಮ್
ಹಾಗೆ ಹೊನ್ನಾವರ ಭಾಗದಲ್ಲಿ ನಾವೊಂದು ಎರಡು ಮೂರು ಗಂಡು ಕರುಗಳು ಮೂರು ಹೆಣ್ಣು ಕರುಗಳನ್ನ ಅವರಿಗೆ ಪ್ರಥಮ ಹಂತದಲ್ಲಿ ಕೊಟ್ಟೆವು. ಆಮೇಲೆ ಈಗ ಒಂದು ಎರಡು ಸಾವಿರಕ್ಕಿಂತ ಅಧಿಕ ಗಂಡು ಹೆಣ್ಣು ಕರುಗಳು ದನಗಳನ್ನೆಲ್ಲ ಕರ್ನಾಟಕದಾದ್ಯಂತ, ಈಗ ಕರ್ನಾಟಕದಿಂದ ಹೊರಗೆ ಸಹ ನಾವು ಕೊಡ್ತಾ ಇದ್ದೇವೆ.
ಹ್ಮ್. ಮೊನ್ನೆ ಏನೋ ಕಾರ್ಯಕ್ರಮ ಇಲ್ಲಿ ಆಯ್ತು, ಸರ್ಕಾರದ ಕಾರ್ಯದರ್ಶಿಗಳಿಗೆ ನಿಮ್ಮ ಮೂಲಕ ಈ ಕರು ಇದು ಗಿಡ್ಡ ತಳಿಯ ಒಂದು ಕರುವನ್ನು ಕೊಟ್ಟಿರುವಂತದ್ದು.
ಹಾ ಹೌದು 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 ಹೌದು. ಇದು ಎರಡು ದನಗಳನ್ನ ಅವರಿಗೆ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು ಮನೆ malenadu ಗಿಡ್ಡದ ಒಂದು ಮಹತ್ವವನ್ನು ಅರಿತು ಅವರು ಸಹ ಸಾಕ್ಬೇಕು ಅಂತ ಇಚ್ಛಿಸಿ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ರು, ಇಲ್ಲಿ ಒಳ್ಳೆಯ malenadu ಗಿಡ್ಡಗಳನ್ನ ತಂದು ಕೊಡ್ಬೇಕು ಅಂತ.
ಹೌದು.
ಹಾಗೆ ನಮಗೆ ಅದರ ಬಗ್ಗೆ ಅವರು ಹೇಳಿದ್ರು, ಒಳ್ಳೆಯ ಉತ್ತಮ ಹೀಗೆ ಸಿ ಎಸ್ ಗೆ ಬೇಕು ಅಂತ ಹೇಳಿ.
ಹ್ಮ್
ಹಾಗೆ ಮತ್ತೆ ನಾವು ಸಿ ಎಸ್ ಗೆ ನಾವೇ ಕೊಡ್ತೇವೆ, ಹೊರಗಿಂದ ಬೇಡ ಅಂತ ಹೇಳಿ.
ಹ್ಮ್
ಹಾಗೆ ನಮ್ಮ ಮನೆಯಲ್ಲಿರುವಂತಹ ಒಂದು ದನ ಮತ್ತೊಂದು ಬಾಳುಗೋಡಿನಲ್ಲಿ ಕೃಷ್ಣ ಪ್ರಸಾದರು ಅಂತ ಇದ್ರು, ಅವರ ಹತ್ರ ನಾವೇ ಮೊದಲು ಕೊಟ್ಟಂತ ದನ, ಅದನ್ನ ಎರಡನ್ನ ಜೊತೆ ಮಾಡಿ ನಾವು ಅವರಿಗೆ ಒದಗಿಸಿಕೊಟ್ಟಿದ್ದೇವೆ.
ಹ್ಮ್ ಹಾ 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 ಹಾ.
ಈಗ ಮಠ ಮಂದಿರಗಳು, ಸ್ವಾಮೀಜಿಗಳು ಮತ್ತೆ ರಾಜಕೀಯ ವ್ಯಕ್ತಿಗಳು, ಅಧಿಕಾರಿಗಳು ಎಲ್ಲರೂ ಈ ಅಭಿಯಾನದಲ್ಲಿ ಪಾಲ್ಗೊಂಡು ಪ್ರತಿಯೊಬ್ಬರು ಸಹ ಸಾಕ್ಲಿಕ್ಕೆ ಇಷ್ಟಪಡ್ತಾ ಇದ್ದಾರೆ.
ಹೌದೌದು.
ಹಾ ಬಿಡು, ಐದು ಮಾತ್ರ ಕಂಜಿಲೇನು ಕೊಡ್ತಿ ಮಲ್ಲ ಆ ಗಡಸುಲೇನು ನಾಲ್ ಬರಿಪುರ ಅಂಜಿಲೇನು.
ಈಗ ಗುಡ್ಡಿಗೆ ಬಿಟ್ಟರೆ ಎಷ್ಟು ಟೈಮ್ ಮೇಯ್ಲಿಕ್ಕೆ?
ಅದೀಗ ಒಂದು ಅವ್ರು ರಬ್ಬರ್ ಹಾಲು ತೆಗೆದು ಹನ್ನೊಂದುವರೆಗೆ ಬರ್ತಾರೆ.
ಹಾಂ ಹಾಂ ಹಾಂ
ಹನ್ನೊಂದುವರೆಗೆ ಬಿಟ್ಟರೆ ಮತ್ತೆ ಸಂಜೆ ನಾಲ್ಕೂವರೆ ಐದು ಗಂಟೆ ಒಂದೊಂದು ತಂಡವಾಗಿ ಬರ್ತವೆ. ಒಂದು ಎರಡು ಬರ್ತವೆ, ಮೂರು ಬರ್ತವೆ, ಐದು ಬರ್ತವೆ, ನಾಲ್ಕು ಬರ್ತವೆ, ಆ ಥರ ಅದರದ ಗುಂಪುಗಳಲ್ಲಿ ಅವುಗಳು ಬಂದು ಸೇರಿಕೊಳ್ತವೆ.
ಹಾಂ ಹಾಂ ಹಾಂ.
ಮತ್ತೆ ಪುನಃ ಮತ್ತೆ ಕಟ್ಟಿ ಹಾಕುದು.
ಇಲ್ಲೇ ಬಂದು ಬಾಯಾರಿಕೆ ಆದಾಗ ಇಲ್ಲಿ ನೀರಿಗೆ.
ಬಾಯಾರಿಕೆ ಆಗುವ ಈ ಕೆರೆಯಲ್ಲಿ ನೀರು ಕುಡಿಯುವುದು ಅದು.
ಹಾಂ ಹಾಂ ಹಾಂ
ಮತ್ತೆ ನಾವು ಪ್ರತ್ಯೇಕ ನೀರಿಡುವ ಕ್ರಮ ಇಲ್ಲ.
ಹಾಂ ಹಾಂ
ಅಲ್ಲಿ ಬೇಕಾದ್ರೆ ಬ್ಯಾರಲಲ್ಲಿ ಇರ್ತದೆ, ಬೇಗ ಅಲ್ಲಿ ಕುಡಿಯುವುದು ಕಮ್ಮಿ, ಆದ್ರೆ ಇಟ್ಟು ಬಿಡುವುದು ಅಷ್ಟೇ ಬಿಡುವಾಗ.
ಹಾಂ. ಈ ದನಗಳಷ್ಟು ಬಾಯಾರಿಕೆ ಸ್ವಲ್ಪ ಕಡಿಮೆ ಅಂತ ಕಾಣ್ತದಲ್ಲ, ಇಲ್ಲಾಂದ್ರೆ ಬೇರೆ ಜರ್ಸಿ ದನಗಳಿಗೆಲ್ಲ
ಹಾ ಹೌದು, ಇಲ್ಲಾಂದ್ರೆ ಬಂದು ಇಲ್ಲಿ ಕುಡಿದೆ. ಮತ್ತೆ ನಾವು ಬೈ ಹುಲ್ಲು, ಒಣ ಹುಲ್ಲುಗಳನ್ನು ಬಾರಿ ಕಮ್ಮಿ ಉಪ ಬಳಕೆ, ಹಸಿ ಹುಲ್ಲೇ ಜಾಸ್ತಿ ಮಾಡುದು.
ಹಾ ಹಾ
ಮತ್ತೆ ಜರ್ಸಿಯಾಗಿ ಬಕೆಟ್ ಗಟ್ಟಲೆ ಕೊಡಪಣಗಟ್ಟಲೆ ಕುಡಿಯುವುದಿಲ್ಲ, ಅದಕ್ಕೆ ಎಷ್ಟು ಬೇಕಷ್ಟೇ ಸ್ವಲ್ಪ ಸ್ವಲ್ಪ ಕುಡ್ಕೊಳ್ತಾರೆ.
ಹೌದೌದೌದು ಹೌದೌದು. ಇದು ಹೊಳಪು ಕೂಡ ಹಾಗೆ ಉಂಟಲ್ಲ.
ಹ್ಮ್
ಈಗ ಇದು ಬೇರೆ ದನಗಳಿಗೆ ಹೋಲಿಸಿದ್ರೆ ಇದರದ್ದು ಮೇಯ ಒಂದು ಬಣ್ಣಗಳು ಲಕ್ಷಣಗಳೇ ಬೇರೆ ಕಾಣ್ತದೆ.
ಹ ಲಕ್ಷಣ ಬೇರೆ. ಒಂಜಿ ಕತ್ತೆ ಉಂಟು, ಅದು ಸ್ವರ್ಣ ಕಪಿಲೆ.
ಯಾವ್ದು ಅದಾ?
ಅದು
ಅದು ಸ್ವರ್ಣ ಕಾಪಿಲೆ ಅಂತ ಗೊತ್ತಾಗುದು ಹೇಗೆ ಸರ್ ಅದು?
ಅದು ಕಣ್ಣಿನಲ್ಲಿ ಕಣ್ಣು ಗಾಜಿನ ಕಣ್ಣು, ಮತ್ತೆ ಮೇಯಿಂದ ಬಾಲದ ತುದಿಯಿಂದ ಮೂಗಿನವರೆಗೆ ಒಂದೇ ಬಣ್ಣ ಇರಬೇಕು, ಗೊರಸು ಸಹ ಕಾಕಿ ಹಾಗೆ ಇದ್ದು ನಿಜವಾಗಿ ಶುಂಠಿ ಕೋಡು ಇರಬೇಕು, ಅಲ್ಲಾಡ್ತಾ ಇರಬೇಕು ಕೋಡು.
ಹಾ, ಕಣ್ಣಿನಲ್ಲಿ. ಹಾ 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 ಹಾ
ಮತ್ತೆ ಕಣ್ಣು ಗಾಜಿನ ಕಣ್ಣಾಗಿರ್ಬೇಕು, ಮೈ ಫುಲ್ಲು ಬಣ್ಣ. ಅದರಲ್ಲಿ ಕಪಿಲದಲ್ಲಿ ಸಾಧಾರಣ ಒಂಬತ್ತು ನಮೂನೆ ಕಪಿಲವನ್ನ ವರ್ಗೀಕರಣ ಮಾಡಿದ್ದಾರೆ.
ಹಾ
ಸ್ವರ್ಣ ಕಪಿಲ, ತಾಮ್ರ ಕಪಿಲ, ಮತ್ತೆ ರಕ್ತ ಪಿಂಗಳ ಗೌರ ಇದು ಅಂತೇಳಿ, ಹಾಗೆ ಶ್ವೇತ ಕಪಿಲ, ಮತ್ತೆ ಕೃಷ್ಣ ಕಪಿಲ, ಹಾಗೆ ಒಂಬತ್ತು ನಮೂನೆಯ ಕಪಿಲಗಳನ್ನು ವರ್ಗೀಕರಣ ಮಾಡಿದ್ದಾರೆ.
ಹಾ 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 ಹಾ
ಅದರಲ್ಲಿ ಇದು ಬಂಗಾರದ ಬಣ್ಣದಿಂದ ಹೊಳೆಯುವುದರಿಂದ ಅದನ್ನು ಸ್ವರ್ಣ ಕಪಿಲ ಅಂತ ಕರೆದಿದ್ದಾರೆ.
ಹ್ಮ್ ಹಾ
ಬಿಳಿಯ ಬಣ್ಣದಲ್ಲಿದ್ದು ಅದಕ್ಕೆಲ್ಲ ಲಕ್ಷಣ ಉಂಟು. ಬಿಳಿ ಕಂಡ ಕೂಡಲೇ ಬಿಳಿ ಅಂತ ಹೇಳಿದ್ರೆ ಅದು ಶ್ವೇತ ಕಪಿಲ ಆಗಲಾರದು.
ಹಾ ಹಾ ಹಾ
ಮತ್ತೆ ಕಂಡ್ರೆ ಕಾಕಿಗೆ ಬಣ್ಣ ಇದ್ದದ್ದೆಲ್ಲ ಸ್ವರ್ಣ ಕಪಿಲ ಅಲ್ಲ.
ಹಾ ಹಾಗೆ.
ಕಣ್ಣು ಮತ್ತೆ ಗೊರಸು, ಬಾಲ, ಹೀಗೆಲ್ಲ ಅದರಲ್ಲಿ ಲಕ್ಷಣ ಹಿಡಿಯುವಂತಹ ವಿಚಾರಗಳಿದ್ದಾವೆ.
ಹಾ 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 ಮತ್ತೆ ಉ- ಉಸಿರಾಡುವಾಗ ಅದು ಪರಿಮಳ ಬರ್ತದೆ ಅಂತ ಹೇಳ್ತಾರೆ ಕಪಿಲ ದನಗಳು.
ಅದು ಕಪಿಲ ಪರಿಮಳ ಅಂತ ಅಲ್ಲ, ಅದು ಕೆಲವಕ್ಕೆ ಗೋರಜನ ಅಂತೇಳಿ ಇರ್ತದೆ ಇದರಲ್ಲಿ.
ಹಾ ಹಾ
ಅದು ಬೆಲ್ಲದ ಪರಿಮಳ ಬರ್ತದೆ.
ಹಾ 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 ಹಾ
ಅದೀಗ ನಾನು ಹೋರಿ ತೋರಿಸ್ತೇನೆ, ಅದರ ಪರಿಮಳ ನೋಡಿ ನೀವು, ಅದರಲ್ಲಿ ನಿಮಗೆ ಗೊತ್ತಾಗ್ತದೆ.
ಹಾ ಹಾ
ಹಾಗೆ ಹಾಗೆ ಕೆಲವಕ್ಕೆ ಇರ್ತದೆ. ಅದು ದನಗಳಿಗೆ ಅಂಥದ್ದು ಲಕ್ಷಣ ಇದ್ದದ್ದು ಬಹಳ ರೇರ್, ಹೋರಿಗಳಿಗೆ ಸಾಮಾನ್ಯವಾಗಿ ಇರ್ತದೆ ಅದು.
ಹಾ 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 ಹಾ
ಹಾಗೆ ಗೋರಜನ ಅಂತೇಳಿ ಬೆಲ್ಲದ ಪರಿಮಳ ಸೂಸ್ತದೆ ಅದು ಹೊರಗೆ.
ಹಾ ಹಾ ಹಾ. ಅದು ಈಗ ನಾರ್ಮಲ್ ಆಗಿ ಹುಟ್ಟುವಂಥದ್ದ, ಇದು ತಳಿಯಿಂದಾಗಿ ಹುಟ್ಟುವಂಥದ್ದೇ?
ಹುಟ್ಟು ತಳಿಯಿಂದ ಹುಟ್ಟುದಲ್ಲ, ನಾರ್ಮಲ್ ಆಗಿ ಹುಟ್ಟುತ್ತದೆ.
ಹಾ ಹಾ ವಿಶೇಷ.
ಹುಟ್ಟಿದ್ದಕ್ಕೆ ಒಂದೊಂದು ವಿಶೇಷ. ಕೆಲ ನಮ್ಮ ಮನುಷ್ಯರಲ್ಲಿ ಕೆಲವರಿಗೆ ಆರು ಬೆರಳಿರ್ತದೆ, ಅದು ತಳಿಯಿಂದ ಅಲ್ಲ, ಅದು ಅವರೇ ಒಂದು ಹುಟ್ಟುವಾಗ ಒಂದು ಇದಿರ್ತದೆ.
ಹಾ ಆ ಥರ. ಹಾ
ಒಬ್ಬ ಕೆಲವರು ಗಿಡ್ಡ ಇರ್ತಾರೆ, ಕೆಲವರು ಉದ್ದ ಇರ್ತದೆ, ಅದೇ ಹಾಗೆಲ್ಲ.
ಹಾ
ಅದೇ ಪ್ರಕಾರ ಅದರಲ್ಲಿ ಒಂದು ಹುಟ್ಟುವಾಗ ಅದಕ್ಕೆ ಒಂದು ವಿಶೇಷವಾದಂಥ ದೇವರ ಕೊಡುಗೆ ಅಷ್ಟೇ.
ಹಾ ಹಾಗೆ ಹಾಗೆ. ಇದು ಎಷ್ಟೇ ಇಷ್ಟೇ ಎತ್ತರ ಆಗುವಂಥದ್ದು, ಇದರಿಂದ ಜಾಸ್ತಿ ಎತ್ತರ ಆಗುವಂಥದ್ದು ಕಡಿಮೆ ಅಲ್ವಾ?
ಜಾಸ್ತಿ ಕಡಿಮೆ, ಇನ್ನು ಅಲ್ಲಿಗೆ ಅಗಲ ಆಗ್ತವೆ, ಕುಳ್ಳಗೆ ಇರ್ತವೆ.
ಹ್ಮ್ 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 ಎತ್ತರ.
ಅದೊಂದು ಸ್ವರ್ಣ ಕಪಿಲ ಹೆಣ್ಣು ಕರು. ಅದನ್ನು ಕುಂದಾಪುರದಲ್ಲಿ ಕಸಾಯಿಯವರು ಲೋಡ್ ಮಾಡಿಕೊಂಡು ಹೋಗ್ತಿರುವಾಗ ಮಾರ್ಗದ ಬದಿಯಲ್ಲಿ ಒಂದು ಸಣ್ಣ ಅದಕ್ಕೆ ನಾಲ್ಕು ಎಲುಬು ಮತ್ತೆ ಒಂದು ಚರ್ಮದ ತುಂಡಿನ ಹಾಗೆ ಇತ್ತು. ಅದು ಏನೂ ಇರಲಿಲ್ಲ ಇಲ್ಲಿ ತರುವಾಗ, ಎದ್ದು ನಡಿಲಿಕ್ಕೂ ಆಗ್ತಿರ್ಲಿಲ್ಲ, ಅಲ್ಲಿ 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 ಬೀಳುದು.
ಹ್ಮ್
ಅದನ್ನು ಮತ್ತೆ ಮೊನ್ನೆ ನಾವು ಇಲ್ಲಿ ಅವರು ಕುಂದಾಪುರದವರು, ನೀವು ಕೊಂಡೋಗಿ ಇದನ್ನು ಬರುವಾಗ, ಅದಕ್ಕೆ ನಾನು ಹೇಳಿದ್ದು ದನಗಳನ್ನು ಕೊಂಡೋಗ್ಲಿಕ್ಕೆ ಬರುವಾಗ ಹಾಕಿ ಬಿಡಿ, ನಾವು ತಗೊಳ್ತೇವೆ ಅಂತೇಳಿ.
ಹ್ಮ್
ಹಾಗೆ ಅದನ್ನು ಈಗ ಇಲ್ಲಿ ತಂದು ನಾವು ಆರೈಕೆ ಮಾಡಿ ಈಗ ಹಾಗೆ ಆಗಿದೆ.
ಹಾಂ, ಸಾಕಾಯ್ತು.
<laughs> ಹೌದು, ಈಗ ಚಂದದ ದನ ಆಗಿದೆ.
ಹೌದೌದು.
ಕರು, ಚಿಕ್ಕ ಕರು ಅದು.
ಹಾಂ, ಚಿಕ್ಕ ಕರುವನ್ನು ಬಿಟ್ಟದ್ದು. ಹಾಂ
ನನ್ನ ಅಂದಾಜು ದನವನ್ನು ಮತ್ತು ಇದನ್ನು ಒಟ್ಟಿಗೆ ಕಸಾಯಿಗೆ ಕೊಟ್ಟದ್ದು ಅಂತ ಕಾಣ್ತದೆ.
ಹಾಂ ಹಾಂ
ಅದಕ್ಕೆ ಈ ಕರು ಏನು ತೂಕ ಎಂಥದ್ದು ಇಲ್ಲ ಅಲ್ಲ, ಸುಮ್ಮನೆ ಅಲ್ಲಿವರೆಗೆ ಕೊಂಡೋಗೋ ಟ್ರಾನ್ಸ್ಪೋರ್ಟ್ ಹಾಗೆ ಮಾರ್ಗದಲ್ಲಿ ಬಿಸಾಡಿದ್ದು ಅಂತ ಕಾಣ್ತದೆ ಅದನ್ನು.
ಹೌದೌದು. ಹಾಂ ಹೌದು ಹೌದು. ಈಗ ಅದರ ಸ್ವಭಾವಗಳು ಹೇಗಿದೆ ಅಂತ, ಸ್ವಭಾವ ಹೇಗಿದ್ರೆ ಸಾಧು ಸ್ವಭಾವ.
ಅಂದರೆ ಸ್ವಭಾವ ಶಾಂತವೇ.
ಹಾಂ
ಮೊದಲು ನಮ್ಮವರೇ ಈ malenadu ಗಿಡ್ಡಗಳನ್ನ ಹಾಳು ಮಾಡಲಿಕ್ಕೆ ಕಾರಣ.
ಹೌದು
ಯಾಕೆಂದ್ರೆ ಅದು ಒದಿತದೆ, ತುಳಿತದೆ, ಹಾರ್ತದೆ, ಹಾಲಿಲ್ಲ, ಹಾಗೆ ಹೀಗೆ ಅಂತ ಹೇಳಿಕೊಂಡು ಇಪ್ಪತ್ತೈದು ಕತೆಗಳನ್ನು ಹೇಳಿ ಅದನ್ನ ಡೌನ್ ಮಾಡಿದ್ದು ನಮ್ಮ ಮಲೆನಾಡಿಗರೇ.
ಹೌದು ಹೌದೌದು.
ಅದು ಆ್ಯಕ್ಚುಲಿ ಹಾಗೆ ಇಲ್ಲ.
ಹಾಂ
ನಾವು ತಕೊಂಡು ಬಂದ ಮೇಲೆ ಅದಕ್ಕೆ ನಾವು ಅದ ಆದಂಥ ಪ್ರೀತಿಯನ್ನು ತೋರಿಸಬೇಕು. ಮತ್ತೆ ಅದನ್ನು ನಾವು ಜರ್ಸಿಯನ್ನು ಹೇಗೆ ನಾವು ಅಧಿಕ ಹಾಲು ಬರ್ತದೆ, ಕಮರ್ಷಿಯಲ್ ಇರ್ತದೆ, ಇದರಿಂದ ಲಾಭ ಉಂಟು ಅಂತೇಳಿ ನಾವು ಅದನ್ನು ಹೇಗೆ ಮುದ್ದು ಮಾಡ್ತೇವೆ, ಅದೇ ಹಾಗೆ ಇದನ್ನು ಸಹ ಜಾನುವಾರುಗಳನ್ನು ನಾವು ಮುದ್ದು ಮಾಡಿ ಸಾಕಿದರೆ ಇವು ತುಂಬ ವರ್ತಾಗಿರ್ತದೆ.
ಹಾಂ ಹೌದೌದು. ಹ್ಮ್ ಹೌದೌದು.
ಮತ್ತೆ ಮೂರುವರೆ ನಾಲ್ಕು ಲೀಟರ್ ಹಾಲು ಕೊಡುವಂಥ ದನಗಳೇ ಜಾಸ್ತಿ ಇದ್ದಾವೆ ನಮ್ಮ ಹತ್ರ.
ಹಾಂ ಹಾಂ.
ಯಾವುದು
ಈಗ ಒಂದು ಒಂದು ಹಸು ಮೂರು ನಾಲ್ಕು ಲೀಟರ್ ಹಾಲು ಕೊಡ್ತಾವ?
ಮೂರು ಲೀಟರ್ಗಿಂತ ಅಧಿಕವಾಗಿ ಹಾಲು ಕೊಡ್ತದೆ ಹಾಗೆ, ಅಥವಾ ಎರಡು ಲೀಟರ್ ಕೊಡ್ತದೆ, ಎರಡೂವರೆ ಲೀಟರ್ ಕೊಡ್ತದೆ.
ಹಾಂ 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 ಹಾಂ
ಅದು ಎರಡು ಎರಡೂವರೆ ಲೀಟರ್ ಕೊಟ್ಟದ್ದು ಸಹ ಅದರ ಮೇಂಟೆನೆನ್ಸ್ ಅಷ್ಟು ಸರಳ ಇರ್ತದೆ.
ಹೌದೌದೌದು.
ಅದು ತಿನ್ನಲಿಕ್ಕೆ ಸಹ ಸಮ್ಮಿ ಗಿಡ್ಡವಾಗಿರ್ತದೆ.
ಹಾಂ ಹಾಂ
ಮತ್ತು ಏನು ಅದು ಅಷ್ಟೊಂದು ಎಕ್ಸ್ಪೆನ್ಸ್ ಇರುವುದಿಲ್ಲ ನಮಗೆ. ಹಿಂಡಿ ಹಾಕುವುದಿಲ್ಲ ನಾವು, ಏನು ಸ್ವಲ್ಪ ಮೇಯ್ನ್ ಇರ್ಲಿಕ್ಕೆ ಸ್ವಲ್ಪ ಏನಾದರೂ ಹಾಕ್ತೇವೆ ಅಷ್ಟೇ.
ಹೌದೌದು. ಹಾಂ ಹಾಂ.
ಮತ್ತು ಅದಕ್ಕೆ ಹದಿನೈದು ಲೀಟರ್ ಕಡಿಬೇಕಾದ್ರೆ ಒಂದು ಲೀಟರಿಗೆ ಇಷ್ಟು ಅಂತೇಳಿ ಕೆ ಎಮ್ ಎಫಿನ ಪ್ರಮಾಣ ದ ಕೊಟ್ಟರೆ ಮಾತ್ರ ಅದು ಸಿಗ್ತದೆ.
ಫಸ್ಟ್ ಕೂಡ.
ಅದರ ಲೆಕ್ಕಾಚಾರ ಮಾಡುವಾಗ ಅದು ಏನು ವರ್ತ್ ಆಗ್ಲಿಕ್ಕಿಲ್ಲ.
ಹೌದು ಹೌದು ಹೌದು
ಯಾಕೆಂತ ಹೇಳಿದ್ರೆ ಹಾಗೆ ಹೈನುಗಾರಿಕೆ ಮಾಡೋದಿದ್ರೆ ಈಗ ಎಲ್ಲರೂ ಹೈನುಗ ದನ ಕಟ್ಟಿಕೊಂಡು, ಈಗ ದನವೇ ಸಾಕುವವರಿಲ್ಲ, ಈಗ malenadu ಗಿಡ್ಡವೇ ಜಾಸ್ತಿ ಸಾಕುದು.
ಹೌದೌದೌದು.
ನಾವೇ ಅನೇಕ ಕೊಟ್ಟಿದ್ದೇವೆ ಅಥವಾ ಇತರ ಕಡೆಗಳಿಂದ ತಂದು ಸಾಕ್ತಾ ಇದ್ದಾರೆ.
ಹಾಂ ಹಾಂ.
ಹಾಗೆ ಅದು ಯಾಕೆ ಹಾಗೆ ಚೇಂಜ್ ಆದರು ಜನ ಅಂದ್ರೆ ಲಾಭ ಇರ್ತಿದ್ರೆ ಅದನ್ನು ಜರ್ಸಿ ಎಚ್ ಎಫ್ ಅನ್ನೇ ಸಾಕಬೇಕಿತ್ತಲ್ಲ.
ಹೌದು, ಸಾಕು ಸಾಕು. ಹೌದೌದು ಹೌದೌದು.
ಹಾಗೆ
ಈಗ ಹುಟ್ಟಿದ ಮರುದಿವಸವೇ.
ಈಗ ನಾನೊಂದು ಸಾಧಾರಣ ಒಂದು ಒಂದು ನಾಲ್ನೂರು ಐನೂರು ಮಂದಿಗೆ ನನ್ನ ಗೊತ್ತಿನ ಆಸುಪಾಸಿನಲ್ಲಿ ಕೊಟ್ಟಿದ್ದೇನೆ ದನಗಳನ್ನು.
ಹ್ಮ್ ಹ್ಮ್
ಆ ಅವರೆಲ್ಲರೂ ಸಕ್ಸಸ್ಸೇ, ಯಾರು ಅದನ್ನು ಮಾರಲಿಲ್ಲ ಬೇಡ ಅಂತೇಳಿ.
ಹೌದು ಹೌದು. ಹಾಂ ಹಾಂ
ಎಲ್ಲರೂ ಮತ್ತೊಂದು ತಕೊಂಡು ಇಟ್ಟುಕೊಂಡಿದ್ದಾರೆ ಹೊರತು ಯಾರು ಸಹ ಅದನ್ನು ಮಾರಾಟ ಮಾಡಿ. ಈಗ ಮೊನ್ನೆ ಸಹ ಒಂದು ನಾಲ್ಕೈದು ಜನರಿಗೆ ಇಲ್ಲಿ ತಂದು ಕೊಟ್ಟೆವು ನಾವು.
ಹ್ಮ್
ಈಗ ವಾರ ವಾರದಲ್ಲಿ ಸಾಧಾರಣ ಒಂದು ಏಳೆಂಟು ಹತ್ತು ದನಗಳು ಈಗ malenadu ಗಿಡ್ಡ ಬರ್ತಾ ಇದ್ದಾವೆ ಕುಂದಾಪುರ, ಹೊನ್ನಾವರ ಆ ಭಾಗದಿಂದ.
ಹಾಂ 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 ಹಾಂ
ಹಾಗೆ ತಂದು ಕೊಟ್ಟವರು ಯಾರು ಮ ಎಲ್ಲರೂ ಇದು ನಮ್ಮ ಮನೆ ಖರ್ಚಿಗೆ ಏನೂ ಸಮಸ್ಯೆ ಇಲ್ಲ, ತೋಟದಲ್ಲಿ ಕಟ್ತೇವೆ, ಮೇಯ್ತವೆ, ಬರ್ತವೆ.
ಹೌದು. ಹ್ಮ್
ಮತ್ತೆ ಅದಕ್ಕೆ ವಿಶೇಷ ಲೇಬರ್, ಈಗ ಲೇಬರ್ನ ಸಮಸ್ಯೆ ಜಾಸ್ತಿ ಜನರಿಗೆ.
ಹೌದೌದೌದು. ಕೋಳಿ ಕೆಲಸ ಕೆಲಸ.
ಹಾಗೆ ಕೂಲಿ ಇಲ್ಲದಿದ್ರೆ ಅದು ಮಾ ಈಗ ಮನೆಯವರು ಈ malenadu ಗಿಡ್ಡವನ್ನು ಮನೆಯವರೇ ಸಾಕಿ ಅವರೇ ಮಾಡಿಕೊಳ್ತಾರೆ, ಹೊರಗೆ ಕಟ್ತಾರೆ.
ಹಾಂ ಹೌದೌದು.
ಮೊನ್ನೆ ಹೌದು, ಮೊನ್ನೆ ಒಂದು ಬ್ರಾಹ್ಮಣ ದಂಪತಿಗಳು ಸಹ ಅಷ್ಟೇ ಇಲ್ಲಿ ತ ಹೂವಲ್ಲಿ ಪಾಣಾಜೆ ಹತ್ರ ತಕೊಂಡ್ರು.
ಮೇಯ್ಲಿಕ್ಕೆ ಹೋಗ್ತದಲ್ಲ, ಹಾಗೆ ಹಾಗೆ ಇವಾಗ ಅದರ ಮೇಂಟೆನೆನ್ಸ್ ಸ್ವಲ್ಪ ಕಡಿಮೆ. ಹಾಂ
ಅವರು ಸಹ ಅಷ್ಟೇ ಲೇಬರ್ ಸಮಸ್ಯೆ ಅಂತ ಹೇಳಿ ಅದನ್ನು ಜರ್ಸಿಯನ್ನು ಮಾರಿ ಇದನ್ನು ತಕೊಂಡ್ರು.
ಹಾಂ
ಈಗ ಅವರು ಅವರ ಅಮ್ಮ ತಕೊಂಡು ಹೊರಗೆ ಹೋಗಿ ಕಟ್ತಾರೆ ಬೆಳಿಗ್ಗೆ, ಮತ್ತೆ ಇದು ಮಾಡ್ತಾರೆ, ಮತ್ತೆ ಸ್ವಲ್ಪ ದಿವಸ ಕಟ್ತಾರೆ, ಮತ್ತೆ ಎಲ್ಲರೂ ತೋಟದಲ್ಲಿ ಮೆಲ್ಲ ಬಿಡ್ತಾರೆ, ಅದು ಮೇಯ್ಕೊಂಡು ಬರ್ತದೆ ಅತ್ಲಾಗೆ ಅದರ ಹೊತ್ತಾಗುವಾಗ.
ಹೌದೌದು. ಹ್ಮ್ ಹಾಂ ಹೌದೌದು ಹೌದು. ಮತ್ತೆ.
ಬಲ್ಲಂತೇನಾ?
ನಾನು malenadu ಗಿಡ್ಡ ಸಂರಕ್ಷಣೆ ಮತ್ತು ಸಂವರ್ಧನಾ ಅಭಿಯಾನ ಸಂವರ್ಧನೆ ಮಾಡುವಂಥ ಉದ್ದೇಶದಿಂದ ಮಾಡುವಾಗ ನಮಗೆ ನೆಟ್ಟಾರು ಸಿ ವಿ ಸುಬ್ರಹ್ಮಣ್ಯ ಭಟ್ರು ನನಗೆ ಕೊಡುಗೆಯಾಗಿ ಕೊಟ್ಟದ್ದು, ಈ ಹೋರಿ ಸಂರಕ್ಷ ಸಂವರ್ಧನೆಗೆ ಇರಲಿ ಅಂತ ಹೇಳಿ.
ಹಾಂ ಹಾಂ ಹಾಂ
ಹಾಗೆ ಅವರು ಅವರ ಮನೆಯಿಂದ ನಾನು ತಕೊಂಡು ಬಂದದ್ದು.
ಹಾಂ ಚಿಕ್ಕ ಕರುಣ ದೊಡ್ಡ?
ಕ ಅಲ್ಲಲ್ಲ ಹೋರಿ ಒಂದು ಮೂರುವರೆ ವರ್ಷ ಒಂದೂವರೆ ವರ್ಷ ಆಗ್ತಾ ಬಂತು ಈಗ ತಂದು, ಒಂದೆರಡು ವರ್ಷದ ಹತ್ರ ಹತ್ರ ಆಯ್ತು ಅದಕ್ಕೆ.
ಹಾಂ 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 ಹಾಂ
ಮತ್ತೆ ಅದು ಸಹ ಅಷ್ಟೇ ಒಳ್ಳೆಯ ಬ್ರೀಡ್ ಅದು.
ಹಾಂ ಹಾಂ
ಒಂದು ನಾಲ್ಕೂವರೆ ಲೀಟರ್ ಹಾಲು ಕರೆಯುವಂತಹ ತಾಯಿ malenadu ಗಿಡ್ಡ.
ಹಾಂ ಹಾಂ
ಮತ್ತೆ ಇನ್ನೊಂದು ಪ್ಲಸ್ ಎಂತ ಅಂತ ಹೇಳಿದ್ರೆ, ಅದರಲ್ಲಿ ಈಗ ಒಂದು ಹತ್ತು ಕರುಗಳು ಹುಟ್ಟಿದವು.
ಹಾಂ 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 ಹಾಗೆ.
ಕರುಗಳಲ್ಲಿ ಎಂಟು ಹೆಣ್ಣು, ಎರಡು ಮಾತ್ರ ಗಂಡು. ಹಾಗೆ ಆದ್ದರಿಂದ ಹೆಣ್ಣಿನ ಪ್ರಮಾಣ ಜಾಸ್ತಿ ಕರುಗಳು.
ಹಾಂ ಹಾಂ ಹಾಂ
ಮತ್ತೆ ಇನ್ನೊಂದು ಕ್ರಾಸಿಂಗ್ ಜಾಸ್ತಿ, ಇಡೀ ದಿನ ಕ್ರಾಸ್ ಮಾಡಿಕೊಂಡಿರುವುದಿಲ್ಲ.
ಹಾಂ ಹಾಂ ಹಾಂ
ಒಮ್ಮೆ ಬಿಟ್ಟ ಕೂಡಲೇ ಕ್ರಾಸ್, ಒಂದೇ ಕ್ರಾಸಿಂಗ್ ಅಲ್ಲಿ ಕ್ರಾಸ್ ಆಯ್ತು, ಮತ್ತೆ ದನದ ಹತ್ರ ಹೋಗುದಿಲ್ಲ ಅದು.
ಹಾಂ ಹಾಂ
ಹಾಗೆ ಅದರ ಗುಣ ಬೇರೆ.
ಹಾಂ ಹಾಂ ಹಾಂ
ಅದು ಹಾಗೆ ಮಾಡ್ತಾ ಇದ್ರೆ ಸಹ ಮನುಷ್ಯನಿಗೆ ಮಾಡಿದ ಏನು ಅಪಾಯ ಮಾಡಿದಂತ ಉದಾಹರಣೆ ಇಲ್ಲ.
ಹಾಂ ಹಾಂ ನೋಡುವಾಗ ಸ್ವಲ್ಪ ನಮಗೆ ಮೊದಲಿಗೆ ನೋಡುವಾಗ ಹೆದರಿಕೆ.
ಹಾಗೆ ಆ ನೋಡುವಾಗ ಅದು ಮಾಡು, ಅದರ ಆರ್ಭಟ ಮಾತ್ರ, ಮತ್ತೆಂಥದಿಲ್ಲ.
ಹೌದೌದು ಹೌದೌದು
ಅದು ಓಡಿದ್ರೆ ಹಿಡ್ಲಿಕ್ಕಾಗುದಿಲ್ಲ,
ಹೌದೌದು. ಈಗ ಬೇರೆ ದನಗಳಿಗೆ ಹಾಯುವಂಥದ್ದು ಆ ಥರ ಏನು?
ಏನು ಯಾವುದನ್ನು ಮುಟ್ಟುವುದಿಲ್ಲ.
ಹಾಂ
ಮತ್ತೊಂದು ದನಗಳೊಟ್ಟಿಗೆ ಹೋಗುದಿಲ್ಲ ಅದು. ಒಂದು ಕರುವಿನೊಟ್ಟಿಗೆ, ದನದೊಟ್ಟಿಗೆ, ಯಾವುದರೊಟ್ಟಿಗೆ ಹೋಗುದಿಲ್ಲ ಅದು.
ಹಾಂ ಹಾಂ
ಜೋಡಿಯ ಹೊತ್ತಿನಲ್ಲಿ ದನ ಹೀಟಿಗೆ ಬಂದ್ರೆ ಮಾತ್ರ ಅದರೊಟ್ಟಿಗೆ ಹೋಗಿ ಒಮ್ಮೆ ಕ್ರಾಸ್ ಆಗಿ ಮತ್ತೆ ಸೀದಾ ಬರ್ತದೆ.
ಹಾಂ ಕ್ರಾಸ್ ಮಾಡ. ಹಾಂ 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 ಹಾಂ
ದನದೊಟ್ಟಿಗೆ ನಿಲ್ಲುವುದು, ಕರುಗಳೊಟ್ಟಿಗೆ ಹೋಗುದು ಯಾವ ಇದು ಸಹ ಇಲ್ಲ.
ಹಾಂ
ಅದು ಬೇರೆ ಒಂದೇ ಇರುವಂಥದ್ದು.
ಹಾಂ ಹಾಂ ಸಿಂಗಲ್ ಆಗಿ. ಹಾಂ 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 ಹೌದೌದು.
ಹಾಗೆ ಈಗ ದನಗಳಿದ್ದಾವೆ ಇಲ್ಲಿ, ಹಾಗೆ ಹೋಗ್ಬೇಕಿತ್ತು, ಹೋಗುದಿಲ್ಲ ಅದು.
ಹಾಂ ಹಾಂ ಹಾಂ
ಅದರದ್ದು ಬೇರೆ. ಅದು ಆಟ ಆಡಿಕೊಂಡು ಹೀಗೆ ಮಣ್ಣಿನಲ್ಲಿ ಆಟ ಆಡಿಕೊಂಡು ಮರಕ್ಕೆಲ್ಲ ಹೊಡ್ಕೊಂಡು ಅದರದ್ದೆಲ್ಲ ಇದು.
ಹಾಂ ಹಾಂ ಹಾಂ
ಅದನ್ನು ಈ ಹೋರಿಗಳನ್ನು ಕಟ್ಟಿ ಹಾಕಿಕೊಂಡಿದ್ರೆ ಅದಕ್ಕೆ ಒಂದು ಪರಂಗಿ ಆಗಿ ಆಗ್ತದೆ.
ಹಾಂ ಹೌದು ಹೌದೌದು.
ಸೂರ್ಯನ ಬಿಸಿಲು ಬೀಳ್ಬೇಕು ಅದಕ್ಕೆ, ಬಿದ್ರೆ ಅದು ಕ್ಲೀನ್ ನೋಡಿ, ಆ ತುರಿಕೆ ಸ್ಟಾರ್ಟ್ ಆಗ್ತದೆ.
ತುರಿ ತುರಿಕೆ ಸ್ಟಾರ್ಟ್ ಆಗ್ತದೆ ಅಂತ ಏನೋ ಕಾಣ್ತಾ ಇದೆ. ಹಾಂ ಹಾಂ
ಮತ್ತೆ ಅದರ ಮೇಯ್ ನೋಡಿ ಕ್ಲೀನ್, ಏನು ಸಮಸ್ಯೆ ಇಲ್ಲ.
ಹೌದೌದು.
ಈಗ ಒಂದು ಅರ್ಧ ಗಂಟೆ ಒಂದು ಗಂಟೆಯಲ್ಲಿ ಮನೆ ಹತ್ರ ಬರ್ತದೆ.
ಹಾಂ ಹಾಂ ಎಲ್ಲ ಮೇಯ್ದಿಲ್ಲ ಹೋಗಿ ಮೇಯ್ದು.
ಉದ್ದ ಹಗ್ಗ ಹಾಕಿ ಮೇಯ್ತದೆ.
ಹಾಂ
ಅದಕ್ಕೆ ಬೇಕಾ ಹೊಟ್ಟೆಗೆ ಮತ್ತೆ ಮೇಯ್ಲಿಕ್ಕೆ ಅಂತ ಬಿಡುದಲ್ಲ ಯಾವುದನ್ನು ಸಹ.
ಹೌದೌದು
ಮೇ ಒಮ್ಮೆ ಹೋಗಿ ಬರ್ಲಿ ಅಂತ, ಸೂರ್ಯನ ಬಿಸಿಲು ಹಾಗೆ
ಹೌದೌದು ಹೌದೌದು. ಸ್ವಲ್ಪ ವ್ಯಾಯಾಮ ಆದಾಗೆ ಆಗ್ತದೆ.
ಹಾಗೆ ಹಾಗೆ ಹಾ ಅದಕ್ಕೆ ಸ್ವಲ್ಪ ಈ ಗುಡ್ಡೆಯನ್ನೆಲ್ಲ ಮೇಯ್ಕೊಂಡು ಮತ್ತೆ ಬರ್ತವೆ.
ಅಕ್ಕಿಯಲ್ಲಿ ಇತ್ತು ಅದಕ್ಕೆ.
ಬಂದದಕ್ಕೆ ಹುಲ್ಲು ಹಾಕಿ ಬಿಡ್ತೇವೆ. ಒತ್ತಡದಲ್ಲಿ ಮೇಯ್ಲಿಕ್ಕೆ ಇಲ್ಲ.
ಹೌದೌದು.
ಅದರ
ಈಗ ಬೇರೆ ಬೇರೆ ದನಗಳನ್ನೆಲ್ಲ ಮುಟ್ಟಿದ್ರೆ ಇದೇನಾದ್ರು ನಮಗೆ?
ಅದು ಬೇರೆ ದನಗಳನ್ನು ಹಿಂಡಿನಲ್ಲಿ ಇರುವಾಗ ಇರುವುದನ್ನು, ಹೆಣ್ಣು ಕರುಗಳನ್ನು ದನಗಳನ್ನು ಮುಟ್ಟಬಾರದು.
ಹಾಂ ಹಾಂ
ಮುಟ್ಟಿದ್ರೆ ಅದಕ್ಕೆ ಭಾರಿ ಸಿಟ್ಟು ಬರ್ತದೆ, ಅದು ಹತ್ತಿರ ಹತ್ರ ಹೋಗಿ ಓಡಿಸಿಕೊಂಡು ಹೋಗ್ತದೆ.
ಹಾಂ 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 ಹಾಂ
ಇಲ್ಲ ಇದ್ರೆ ನಮಗೆ ಎಂತ ಮಾಡುದಿಲ್ಲ ಅದು, ಏನು ದೊಡ್ಡ ಅದರ ಪಾಡಿಗೆ ಅದು ಇರ್ತದೆ.
ಹಾಂ ಹಾಂ ಹಾಂ
ಆದ್ರೆ ಅದರ ನಮ್ಮಲ್ಲಿ ಇರುವಂತ ದನಗಳನ್ನ, ಹೆಣ್ಣು ಕರುಗಳನ್ನ ಯಾವುದನ್ನು ಮುಟ್ಟಬಾರದು.
ಹಾಂ ಹಾಂ
ಮುಟ್ಟಿದ್ರೆ ಅದಕ್ಕೆ ಭಾರಿ ಸಿಟ್ಟು ಬರ್ತದೆ.
ಹಾಂ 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 ಆ ಥರ.
ಹ್ಮ್
malenadu ಗಿಡ್ಡ ತಳಿಯನ್ನು ಸಾಕುವಂಥದ್ದು ಎಷ್ಟು ಟೈಮಿಂದ ಸ್ಟಾರ್ಟ್ ಮಾಡಿದ್ರಿ? ಯಾವ ನೀವು ಮೊದಲಿಂದಲೇ ಈ ತರ ಈ ಕೃಷಿ ಬದುಕಿನ ಜೊತೆ ಒಂದು ಕೆಲಸವನ್ನು ಮಾಡ್ತಿದ್ರಾ ಅದರ ಅಲ್ಲದೆ ಬೇರೆ ವೃತ್ತಿಯಲ್ಲಿದ್ರೆ ಹೇಗೆ ಅಂತ?
ನಮಗೆ ಜಾನುವಾರು ಅಂತ ಹೇಳಿದ್ರೆ ಸಣ್ಣದಿಂದಲೇ ಬಹಳ ಪ್ರೀತಿ. ನಾವು ಈ malenadu ಗಿಡ್ಡಗಳೊಟ್ಟಿಗೆ ಬದುಕಿದವರು ಸಣ್ಣದಿರುವಾಗ. ಆಮೇಲೆ ಜಗ ಪರಿವರ್ತನೆ ಆಯಿತು, ಎಲ್ಲ ಕಡೆ ಜರ್ಸಿ ಬಂತು, ಎಚ್ ಎಫ್ಗಳು ಬಂದು, ಆಮೇಲೆ ಅಧಿಕ ಹಾಲು, ಮಿಲ್ಕ್ ಸೊಸೈಟಿಗೆ ಹಾಲು ಕೊಡುವುದು, ಅದರಲ್ಲಿ ಲಾಭ ಬರುವುದು, ಅದರಲ್ಲಿ ದುಡ್ಡು ಬರುವುದು ಅಂತ ಎಲ್ಲ ಯೋಚನೆಗಳು ಜನರಿಗೆ ಬಂತು. ದನವನ್ನು ಸಾಕಿ ಸಹ ದುಡ್ಡು ಮಾಡುವುದು ಮತ್ತು ದುಡ್ಡಿನೊಟ್ಟಿಗೆ ದನದ ದುಡ್ಡಿನೊಟ್ಟಿಗೆ ಕೃಷಿಯ ದುಡ್ಡು ಮಾಡುವುದು, ಈ ತರ ಎಲ್ಲ ವಿಚಾರಗಳೆಲ್ಲ ಬಂದವು. ಹಾಗೆ ಬರುವಾಗ ಎಲ್ಲರೂ ಸಹ ಪರಿವರ್ತನೆ ಆಗುವಾಗ ನಾವು ಸಹ ಪರಿವರ್ತನೆ ಮಾಡಿಕೊಂಡೆವು. ಹಳೆ ದನಗಳನ್ನ ಇದ್ದದನ್ನೆಲ್ಲ ಕೊಟ್ಟು ಹೊಸ ಜರ್ಸಿ ಎಚ್ ಎಫ್ ಗಳನ್ನ ತಕೊಂಡೆವು. ತಕೊಂಡಾಗುವಾಗ ಅದರಲ್ಲಿ ಲೆಕ್ಕಾಚಾರ ಮಾಡಿ ನೋಡುವಾಗ ಯಾವುದೇ ಒಂದು ಪ್ಲಸ್ಗಳು ಕಾಣ್ಲಿಲ್ಲ. ಎಲ್ಲ ಹಿಂಡಿ, ಅದಕ್ಕೆ ಬೇಕಾದಷ್ಟು ಹಿಂಡಿ, ಒಂದು ಚೀಲ ಚೀಲದಲ್ಲಿ ಹಿಂಡಿ ತರಬೇಕು, ಮತ್ತೆ ಹುಲ್ಲು ಹಾಕ್ಬೇಕು, ಮತ್ತೆ ಅದನ್ನೊಂದು ಅಂಗವಿಕಲರನ್ನು ಸಾಕಿದಾಗೆ ಮನೆ ಮನೆ ಮನೆಯಲ್ಲಿ ಅದನ್ನು ಕಟ್ಟಿ ಹೊರಗೆ ತರುವ ಹಾಗಿಲ್ಲ, ಅದರ ಒಳಗೆ ಎಲ್ಲ ಚಾಕಿರಿ ಆಗ್ಬೇಕು ಅದರದ್ದು.
ಹೌದೌದು
ಹಾಗೆಲ್ಲ ಆಲೋಚನೆ ಮಾಡುವಾಗ ಈ ಕೃಷಿಯಲ್ಲಿರುವಂತ ನಮ್ಮ ತೋಟದ ಕೆಲಸ ಕಾರ್ಯಗಳ ಮಧ್ಯೆ ಈ ದನದ ಕೆಲಸಗಳು ಬಹಳ ಕಷ್ಟ ಅಂತ ಆಯ್ತು. ಮತ್ತೆ ಜನ ಹೆಂಗಸರಿಗೆ ಒಂದು ಜೈಲಿನ ಅನುಭವ ಆಗ್ಲಿಕ್ಕೆ ಶುರುವಾಯ್ತು ನಮ್ಮ ಮನೆಯಲ್ಲಿ ಅಲ್ಲ, ಎಲ್ಲ ಕಡೆಯಲ್ಲಿ ಸಹ.
ಹೌದೌದು
ಹಾಗೆ ದನವೇ ಬೆನಾಯಿ, ಜನ ಸಹ ಮತ್ತೆ ಲೇಬರ್ ಸಮಸ್ಯೆ ಆಯ್ತು. ಮಕ್ ಕೆಲಸ ಕೂಲಿ ಕೆಲಸ ಮಾಡ್ತಿದ್ದವರ ಮಕ್ಕಳು ಕಲ್ತು ಒಳ್ಳೊಳ್ಳೆ ಉದ್ಯೋಗಗಳನ್ನು ಹಿಡಿದು ಹೋದ್ರು. ಮತ್ತೆ ತಂದೆ ತಾಯಿ ವಯಸ್ಸಾದವರು ಐವತ್ತು ಅರವತ್ತು ವರ್ಷ ದಾಟಿದವರು ಕೂಲಿ ಕೆಲಸ ಕಾರ್ಯ ಕಾರ್ಯಗಳಿಗೆ ಬರ್ಲಿಕ್ಕೆ ಶುರು ಮಾಡಿದ್ರು. ಅವರಿಂದ ಸಹ ಪಾಪ ಕೂಡುತ್ತಿರ್ಲಿಲ್ಲ.
ಹೌದೌದು
ಈ ದನದ ಮಾಡಿ ಮಾಡಿ ಅಂತ ಹೇಳಿದ್ರೆ ಅವರಿಗೆ ಕೂಡ್ಬೇಕಲ್ಲ ಮಾಡ್ಲಿಕ್ಕೆ.
ಹೌದೌದು
ಹಾಗೆ ಆಗುವಾಗ ದನ ಎಲ್ಲರ ಯೋಚನೆ ಬಂತು, ಈ ದನ ಇಲ್ಲದಿದ್ರೆ ನಮ್ಗೆ ನೆಮ್ಮದಿಯಲ್ಲಿ ಬದುಕಬಹುದು.
ಹೌದು ಹೌದು
ಅಂದ್ರೆ ತೋಟದ ಕೆಲಸಗಳು ಒಂದೆರಡು ದಿವಸ ಆಚೆ ಈಚೆ ಆದ್ರೆ ಸಹ ಏನಾಗುದಿಲ್ಲ.
ಹೌದು
ಈ ದನಕ್ಕೆ ತಿಂಡಿ ಹಿಂಡಿ ಹಾಕುದು, ಅದರ ಚಾಕಿರಿ ಮಾಡುದು ನಮ್ಮದು ಬಾಚಟ್ಟಿ ಅಲ್ಲ.
ಹೌದು
ಬಾಚಟ್ಟಿ ಅವರಿಗೆ ಅದನ್ನು ತೊಳೆಯುವುದು, ಹಟ್ಟಿ ತೊಳೆಯುವುದೇ ಇಡೀ ದಿನದ ಕೆಲಸ.
ಹೌದು
ಇದನ್ನೆಲ್ಲ ನೋಡುವಾಗ ದನ ಬೇಡ, ದನ ಇಲ್ಲದಿದ್ರೆ ನಮ್ಗೆ ಆರಾಮ ಇರ್ಬೋದು ಅಂತ. ಮತ್ತೆ ಅಷ್ಟು ಆರಾಮ ಆಯ್ತು. ಮತ್ತೆ ಜನರು ಲೀಸಿಗೆ ಕೊಡ್ಲಿಕ್ಕೆ ಶುರು ಮಾಡಿದ್ರು, ಇನ್ನು ಇಷ್ಟು ಇದಕ್ಕಿಂತ ಆರಾಮದಲ್ಲಿ ಬದುಕುವ ಅಂತ ಹೇಳಿ.
ಹೌದು
ಹಾಗೆಲ್ಲ ಆಗುವಾಗ ಇದೆಲ್ಲ ಒಂದು ಹಿಂಸೆ ಅಂತಾಗಿ ಪರಿವರ್ತನೆಗೆ ದನ ಸಾಕುವುದನ್ನು ಬಿಡ್ಲಿಕ್ಕೆ ಶುರು ಮಾಡಿದ್ರು. ಆಗ ಕೆಲವರಿಗೆಲ್ಲ ಮನಸ್ಸಿನಲ್ಲಿ ಒಂದು ಹಾಲು ಹೊರಗಿನದ್ದು ಶುದ್ಧವಾದ ಹಾಲು ಸಿಗ್ತಾ ಇಲ್ಲ, ಶುದ್ಧವಾದ ಮೊಸರು ಸಿಗ್ತಾ ಇಲ್ಲ, ಶುದ್ಧವಾದ ಬೆಣ್ಣೆ ಸಿಗ್ತಾ ಇಲ್ಲ, ಗೊಬ್ಬರಗಳ ಈ ರಸಗೊಬ್ಬರಗಳ ಅಡ್ಡ ಪರಿಣಾಮವನ್ನ ಸ್ವಲ್ಪ ಬುದ್ಧಿವಂತರು ಕಲ್ತ್ಕೊಂಡ್ಬಿಟ್ರು. ಅಂದ್ರೆ ಮಣ್ಣಿನ ಸಾರ ವಿನಾಶ ಆಗ್ತಾ ಉಂಟು, ನೆನೆಸಿದ ಫಸಲು ಕೈ ಸೇರ್ತಾ ಇಲ್ಲ. ಇದಕ್ಕೆ ಕಾರಣ ಎಂತ ಅಂತ ಹೇಳಿದ್ರೆ ಗೋ ಆಧಾರಿತ ಕೃಷಿಯನ್ನ ಕೈ ಬಿಟ್ಟಿರುವುದು ಅಂತ ಹೇಳಿ ಮನವರಿಕೆ ಆಯ್ತು. ಹಾಗೆ ಇದಕ್ಕೆ ಯೋಚನೆ ಮಾಡುವಾಗ ಸ್ವಲ್ಪ ನಮಗಿಂತ ಹಿರಿಯರು ಸುಮಾರು ಜನ ಇದ್ದಾರೆ, ಅವರೆಲ್ಲ ಸ ನಾವೆಲ್ಲ ಸ್ವಲ್ಪ ಸದ್ದು ಮಾಡಿದೆವು. ಅವರೆಲ್ಲ ಸದ್ದಿಲ್ಲದೆ malenadu ಗಿಡ್ಡಗಳನ್ನು ತಂದು ಕಟ್ಲಿಕ್ಕೆ ಶುರು ಮಾಡಿದ್ರು ಮನೆಯಲ್ಲಿ.
ಹೌದು ಹೌದು
ಹಾಗೆ ಅದನ್ನ ಹಾಗೆ ಅಂಥದ್ರಲ್ಲಿ ನಮ್ಮ ಪ್ರಸನ್ನ ಭಟ್ರು ಒಬ್ಬರು, ಕುഞ്ഞಿ ಹಿತ್ಲಿನ ಅವರು ಸಾಕಿದಾಗ ನಾನು ಅವರಲ್ಲಿಗೆ ಹೋಗಿ ನೋಡಿ ಪ್ರೇರಿತನಾಗಿ ಮತ್ತೆ ರಾಘವೇಶ್ವರ ಭಾರತಿ ಸ್ವಾಮೀಜಿಗಳ ಕೆಲವೆಲ್ಲ ವಿಚಾರಗಳನ್ನ ನೋಡಿ ನಮಗೆ ಸಹ ಇದು ಏನೋ ಸರಿ ಅಂತ ಅನಿಸಿತು.
ಹೌದು.
ಹಾಗೆ ಒಂದು ದನ ತಂದೆ, ಮತ್ತೆ ಎರಡು ದನ ತಂದೆ, ಮತ್ತೆ ಹಾಗೆ ಆಗುವಾಗ ಅದು ದನಗಳೇ ಇಲ್ಲ, ಎಲ್ಲಿ ಹುಡುಕುವಾಗ ಸಹ ಎಲ್ಲ ಕ್ರಾಸ್.
ಹೌದು.
ಜನರು ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಹೆಚ್ಚಿನವರು ಕಸಾಯಿಗೆ ಕೊಡ್ಲಿಲ್ಲ, ಇನ್ಸಾಮಿನೇಷನ್ ಮಾಡಿಸಿದ್ದಾರೆ.
ಹೌದು.
ಇನ್ಸಾಮ್ ಕಸಾಯಿಗೆ ಕೊಡ್ತಿದ್ರು ಈ ಬ್ರೀಡ್ಗಳನ್ನ ಕೆಲವು ಅಲ್ಲಲ್ಲಿ ಅಲ್ಲಿ ಆದ್ರೂ ಒಂದೊಂದು ಉಳಿಬೋದಿತ್ತು.
ಹ್ಮ್.
ಈ ಇನ್ಸಾಮಿನೇಷನ್ ಮಾಡಿದ್ರಿಂದ ಮಲೆನಾಡು ಗಿಡ್ಡಗಳೆಲ್ಲ ಜರ್ಸಿ ಎಚ್ ಎಫ್ ಗಳಾಗಿ ಪರಿವರ್ತನೆಗೊಂಡಿದ್ದಾವೆ.
ಹೌದು.
ಮೂಲ ದನಗಳು ಎಲ್ಲಿ ಅಂತ ಹೇಳಿದ್ರೆ ಕಸಾಯಿ ಮನೆಯಲ್ಲಿ ಅಲ್ಲ, ಇವರ ಮನೆಯಲ್ಲಿ ಕರು ಹಾಕಿ ಅದನ್ನು ಬ ಪರಿವರ್ತನೆಗೊಂಡಿದ್ದಾವೆ.
ಪರಿವರ್ತನೆ ಕೃತಕ ಗರ್ಭಧಾರಣೆ ಆಗ್ತದೆ.
ಹಾಗೆ ನಮಗೆ ಈ ತಳಿಯನ್ನು ನೋಡ್ಲಿ ಆ ಕೃತಕ ಗರ್ಭಧಾರಣೆ ಬಂತು.
ಹೌದು.
ಹೋರಿ ಹೋರಿ ಅಂತ ಹೇಳಿದ್ರೆ ಸ್ವಲ್ಪ ರಂಪಟ ಜಾಸ್ತಿ, ಮನೆಯವರಿಗೆ ಅದನ್ನು ಸಾಕುವುದು ಕಷ್ಟ.
ಹೌದು. ಕಷ್ಟ. ಹೌದು.
ಮತ್ತೆ ಒಂದೊಂದು ದನಗಳಿಗೆ ಒಂದೊಂದು ಹೋರಿ ಇಟ್ಟುಕೊಳ್ಳುವಂತ ಅನುಕೂಲತೆ ಬೇಡ ಅಂತ ಹೇಳಿ ಇದನ್ನ ಬಿಟ್ರು.
ಹೌದು. ಹೌದು.
ಆಮೇಲೆ ಪ್ರಸನ್ನ ಭಟ್ರು ಹೇಳಿದ್ರು, ಮತ್ತೆ ನಮ್ಮಲ್ಲಿ ಸಹ ಕೆಲವೆಲ್ಲ ಸಮಸ್ಯೆಗಳು ಬಂತು, ಒಳ್ಳೊಳ್ಳೆ ದನಗಳು ಗಬ್ಬ ನಿಲ್ತಿರ್ಲಿಲ್ಲ.
ಹೌದು.
ಅಲ್ಲಿ ಈ ಜರ್ಸಿ ಎಚ್ ಎಫ್ಗಳ ಮತ್ತೆ ನೋಡುವಾಗ ಅದರ ವಿಚಾರಗಳು ನಮಗೆ ಸ್ವಲ್ಪ ಗೊತ್ತಾಯ್ತು. ಅದು ಫಾರಿನ್ ಅಲ್ಲಿ ಮಾಂಸಕ್ಕೆ ಸಾಕುವಂತಹ ತಳಿಗಳು ಈ ಜರ್ಸಿ ಎಚ್ ಎಫ್ಗಳು.
ಹಾ.
ಮಾಂಸ ಒಂದು ಎರಡು ಮೂರನೇ ಕರು ಆದ ಕೂಡಲೇ ಅದು ಮತ್ತೆ ಕರು ಹಾಕುವಂತ ಗರ್ಭಧಾರಣೆಯ ಕೆಪಾಸಿಟಿ ಅದಕ್ಕೆ ಕಮ್ಮಿ ಆಗ್ತಾ ಹೋಗ್ತದೆ. ಆಗ ಅದನ್ನು ಸೀದಾ ಆ ಮೂರು ಕರು ಆದ ಮೇಲೆ ನಾಲ್ಕೈದು ಕರು, ನಮ್ಮಲ್ಲಿ ಇಲ್ಲಿ ಹತ್ತು ಕರು ಹದಿನೈದು ಕರು ಇಪ್ಪತ್ತು ಕರು ಎಲ್ಲ ಹಾಕಿಸುವ ಕ್ರಮ ಫಾರಿನ್ ಅಲ್ಲಿ ಇಲ್ಲ.
ಇಲ್ಲ, ಬೇರೆ
ಮೂರು ಕರು ಆದ ಕೂಡಲೇ ಅದನ್ನು ಕಸಾಯಿಗೆ ಹಾಕಿ ಮಾಂಸ ಮಾಡಿ ಮಾರಾಟ ಮಾಡುವಂತ ವ್ಯವಸ್ಥೆಯಲ್ಲಿ ಅದರಲ್ಲಿ ಪಶುಪಾಲನೆ.
ಕಸ. ಹೌದು.
ನಮ್ಮಲ್ಲಿ ಹಾಗೆ ನಾವು ಗೋವನ್ನು ಪೂಜನೀಯ ಭಾವನೆಯಲ್ಲಿ ಮಾಡಿ ಅದನ್ನು ದೇವರು ಮುಕ್ಕೋಟಿ ದೇವತೆಗಳು ನೆಲೆಸಿದಂತಹ ಒಂದು ಜಾಗ ಅಂತ ಹೇಳಿ ತಿಳ್ಕೊಂಡು ಭಕ್ತಿ ಭಾವದಿಂದ ನಡೆಸಿದ್ರು.
ಪೂಜೆಯಿಂದ. ಹೌದು.
ನಮಗೆ ಆ ತಳಿ ನಮಗೆ ತಾಳೆ ಆಗುದಿಲ್ಲ.
ಹೌದೌದೌದು. ಹೌದು.
ಮತ್ತೆ ಇಲ್ಲಿ ನಮ್ಮಲ್ಲಿ ಕ್ರಾಸಿಂಗ್ ಈಗ ಹೋರಿ ಬಳಕೆ, ಆ ಅಲ್ಲಿ ಆ ಇನ್ಸಾಮಿನೇಷನ್ಗಳು ಸಹ ಅವರು ಕೈ ಹಾಕ್ತಾರೆ ಎಲ್ಲ.
ಹೌದು. ಹೌದೌದು. ಹೌದು.
ಅದು ಅನುಭವಿ ವೈದ್ಯರೆಲ್ಲ ಕವರ್ಗಳನ್ನ ಕೈಗೆ ಹಾಕಿ ಕೈ ಹಾಕಿ ಇನ್ಸಾಮಿನೇಷನ್ ಮಾಡಿದ್ರೆ ಪರವಾಗಿಲ್ಲ.
ಹೌದು.
ಈ ಉಗುರು ತೆಗೆಯದೆ ಕೈಯಲ್ಲಿ ಇನ್ಫೆಕ್ಷನ್ ಅನ್ನು ಒಂದು ದನಕ್ಕೆ ಕೈ ಹಾಕುದು, ಮತ್ತೆ ಪುನಃ ಬರುದು ಇನ್ನೊಂದು ದನಕ್ಕೆ ಕೈ ಹಾಕುದು, ಅದರಲ್ಲಿದ್ದಂತಹ ಸಮಸ್ಯೆಗಳು ಇದಕ್ಕೆ ಬರುದು, ಅದೆಲ್ಲ ಸಮಸ್ಯೆಗಳು ಅಂದ್ರೆ ಪರಿಣತಿಯ ಕೊರತೆ, ಅವರಿಗೆ ಇದು ತರಬೇತಿಯ ಕೊರತೆ ಎಲ್ಲ ಇರುವುದರಿಂದ, ಮತ್ತೆ ಅವರ ಅವೈಜ್ಞಾನಿಕ ನಿರ್ವಹಣೆ, ಇದೆಲ್ಲದಿಂದಾಗಿ ಈ ಜರ್ಸಿ ಎಚ್ ಎಫ್ಗಳಿಗೆ ತೊಂದರೆ ಆಗಿ ಅದು ಮತ್ತೆ ಎರಡು ಕರು ಮೂರು ಕರು ಆಗುವಾಗ ಮತ್ತೆ ಗರ್ಭಕೋಶ ಕ್ಲೀನ್ ಮಾಡ್ಬೇಕು.
ಹೌದು. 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 ತರಬೇತಿಯ ಕೊರತೆ. ಹೌದು. ಹೌದು. ಹೌದು.
ಇದೆಲ್ಲ ಬೇಡ, ಒಂದು ಹೋರಿ ಕಟ್ಟಿ ದನಗಳನ್ನು ಕಟ್ಟಿ, ದನ ಬಿಟ್ಟು ನಮಗೆ ಆಗುದಿಲ್ಲ, ಇಲ್ಲಿ ಕೃಷಿ ಆಗುದಿಲ್ಲ.
ಹೌದು. ಹೌದು.
ಅದು ಹೇಗೆ ಅಂತ ಹೇಳಿದ್ರೆ, ನಾವು ಮಲೆನಾಡು ಗಿಡ್ಡ ಸಾಕ್ಲಿಕ್ಕೆ ಶುರು ಮಾಡಿದೆವು, ಈ ಹೆಚ್ಚುವರಿ ಇದ್ದವರು ನಮಗೆ ಕೊಡ್ಲಿಕ್ಕೆ ಶುರುವಾಯಿತು.
ಹೌದು. ಹೌದು.
ನಾವು ಎಷ್ಟು ಅಂತ ಸಾಕುದು, ಇಲ್ಲಿ ಸ್ವಲ್ಪ ಸಾಕಿದೆವು, ಮತ್ತೆ ಅದಕ್ಕಿಂತ ಜಾಸ್ತಿ ಬಂದದ್ದನ್ನು ಕೊಡ್ಲಿಕ್ಕೆ ಶುರು ಮಾಡಿದೆವು, ಸಾಕಿ ಸಾಕಿ ಅಂತ ಹೇಳಿ ಪ್ರೇರಣೆ ಕೊಟ್ಟು.
ಹೌದು. ಹೌದು. ಹೌದು.
ಅದು ಸಾ ಅದಕ್ಕೆ ಈ ವಾತಾವರಣ, ಈ ರಾಘವೇಶ್ವರ ಭಾರತಿ ಮಠದ ಸ್ವಾಮೀಜಿಗಳು ಮತ್ತೆ ಕನ್ನೇರಿ ಮಠದ ಸ್ವಾಮೀಜಿಗಳು ಇವರೆಲ್ಲ ಸುಮಾರು ಗ್ರೌಂಡ್ ವರ್ಕ್ ಮಾಡಿಬಿಟ್ಟಿದ್ದಾರೆ ಈ ದೇಸಿ ದನಗಳ ಬಗ್ಗೆ.
ಹೌದು.
ಆ ದನಗಳನ್ನು ಅವರ ಗ್ರೌಂಡ್ ವರ್ಕ್ ಫಲ ಕೊಡುವ ಹೊತ್ತಿಗೆ ಈ ಗೀರ್ ಅದರಲ್ಲಿ ಎಲ್ಲ ತೋರಿಸಿದ್ದು ನಮಗೆ ಗೀರ್, ಸಾಯಿವಾಲ್, ರಾಟಿ, ಈ ಮತ್ತೆ ಕಾಂಕ್ರೇಜ್ ಇಂಥದ್ದೆಲ್ಲ, ರೆಡ್ ಸಿಂಧಿ ಇಂಥದ್ದೆಲ್ಲ ಭಾರತೀಯ ದೇಶಗಳು ತಳಿಗಳು ದೊಡ್ಡ ವಿಚಾರದಲ್ಲಿ ಕೆಲಸ.
ಹ್ಮ್. ಹ್ಮ್. ಹ್ಮ್.
ಯಾಕೆಂದ್ರೆ ಜರ್ಸ್ ಜರ್ಸಿಗೆ ಆಲ್ಟರ್ನೇಟಿವ್ ಮಾಡುವಂತ ವಿಚಾರದಲ್ಲೇ ತಲೆ ಓಡ್ತಾ ಇತ್ತು ಜನರಿಗೆ.
ಹ್ಮ್. ಹೌದು ಹೌದು
ಹಾಗೆ ಇದನ್ನೆಲ್ಲ ತೋರಿಸ್ತಾನೆ ಇರ್ಲಿಲ್ಲ.
ಹೌದೌದು
ಆದ್ರೆ ಅದು ಫೇಲ್ ಆಯ್ತು ಇಲ್ಲಿ.
ಹೌದೌದು ಹೌದು
ಒಂದು ಗಬ್ಬ ನಿಲ್ಲುವುದಿಲ್ಲ. ಮತ್ತೆ ಆ ನಿರೀಕ್ಷಿತ ಆ ಗುಜರಾತಲ್ಲಿ ಮತ್ತೆ ಉ- ಉತ್ತರ ಭಾರತದಲ್ಲಿ ಕೊಟ್ಟಂತಹ ತಳಿ- ಹಾಲಿನ ಇಳುವರಿ ಆಗ್ಲಿ, ಅದರ ಗುಣಗಳಲ್ಲಾಗ್ಲಿ, ಅದು ಅಲ್ಲಿಯ ದೇಸಿ ತಳಿಗಳು, ನಮ್ಮದಲ್ಲ, ನಮ್ಮ ವಿದೇಶಿ ತಳಿಗಳು, ನಮಗಿಂತ ಹೊರಗಿನ ತಳಿಗಳು ಅದು.
ಹೌದು ಹೌದೌದು
ಅದನ್ನ ಇಲ್ಲಿ ಪಡಿಲಿಕ್ಕೆ ಕೂಡದೆ ಇವರು ಜನರು ಫೇಲ್ ಆದ್ರು ಅದರಲ್ಲಿ.
ಹೌದೌದು
ಆಗ ಈ malenadu ಗಿಡ್ಡ ಇವರಿಗೆ ಆಯ್ತು, ನಮಗೆ malenadu ಗಿಡ್ಡ ಬೇಕು ಅಂತ ಹೇಳುವ ವಾತಾವರಣ ನಿರ್ಮಾಣ ಆಯ್ತು.
ಹೌದು.
ಆಗ ಈ ಅಭಿಯಾನ ಯಶಸ್ಸಿಗೆ ಹೋಯಿತು.
ಈಗ ಗೋವಿನಿಂದಾಗಿ, ಸೆಗಣಿಯಿಂದ ಆಗಿರ್ಬೋದು, ಅದರ ಮೂತ್ರ ಗೋಮೂತ್ರದಿಂದ ಆಗಿರ್ಬೋದು, ಗೊಬ್ಬರದಿಂದಾಗಿ ಏನು ಬೈ ಪ್ರಾಡಕ್ಟ್ ಮಾಡುವಂಥದ್ದು ಆಲೋಚನೆ ನಿಮ್ಮದು ಏನಾದ್ರು ಅರ್ಕ ತಯಾರು ಮಾಡುವಂಥದ್ದು ಆ ಥರದ್ದು?
ನಾನು ನಾನು ಅರ್ಕ ತಯಾರು ಬೈ ಪ್ರಾಡಕ್ಟ್ಗಳನ್ನು ಮಾಡ್ಲಿಕ್ಕೆ ನಮಗೆ ಸ್ವಲ್ಪ ಸಮಯದ ಕೊರತೆ ಇದೆ.
ಹೌದು
ಮತ್ತೆ ಅದನ್ನು ಅದರ ಹಿಂದೆ ಹೋಗಿ ಅದರ ಅದು ಮಾಡಿದ ಮೇಲೆ ಪರ್ಫೆಕ್ಟ್ ಆಗ್ಬೇಕು.
ಹೌದೌದು
ಅರ್ಧಂಬರ್ಧ ಮಾಡಿ ಕೊಡುವಂಥದ್ದು ಜನರಿಗೆ ವಿತರಣೆ ಮಾಡುವ ಒಂದು ದನದ ವಿಚಾರದಲ್ಲಿ ಅದಕ್ಕೆ ಮೈನಸ್ ಪಾಯಿಂಟ್ ಯಾವುದು, ನಮ್ಗೆ ತಿಳುವಳಿಕೆ ಪೂರ್ಣ ಇಲ್ಲದೆ ನಾವು ಮಾಡ್ಲಿಕ್ಕೆ ಹೊರಟ್ರೆ ಅದರ ಪರಿಣಾಮಕಾರಿ ಉಪಯೋಗ ಮಾಡ್ಲಿಕ್ಕೆ ಜನರಿಗೆ ಸಾಧ್ಯತೆ ಇಲ್ಲ ನಮ್ಮ ಸರಿಯಾದ ರೀತಿಯಲ್ಲಿ ನಾವು ನಿರ್ವಹಣೆ.
ಹೌದೌದು ಹೌದೌದು
ಮತ್ತೆ ಇನ್ನೊಂದು ನಮಗೆ ವೇಳೆಯ ಕೊರತೆ, ಮತ್ತೆ ನಮ್ಮ ಹತ್ರ ಅದರ ಇದು ಇಲ್ಲ, ಆಲೋಚನೆಗಳು ಇಲ್ಲ ನಮ್ಮ ಹತ್ರ ಬೈ ಪ್ರಾಡಕ್ಟ್.
ಹೌದು ಹೌದು.
ಆದ್ರೆ ಬೈ ಪ್ರಾಡಕ್ಟ್ ಮಾಡುವ ಅನೇಕ ಮಂದಿಗೆ ನಾನು ದನಗಳನ್ನ, malenadu ಗಿಡ್ಡ ಹೆಣ್ಣು ಗಂಡು ಕರುಗಳನ್ನು ಉಚಿತವಾಗಿ ಒದಗಿಸಿಕೊಟ್ಟಿದ್ದೇನೆ.
ಹಾ.
ಅವ್ರು ಮಾಡ್ತಾ ಇದ್ದಾರೆ. ನಮಗೆ ಅವಶ್ಯಕತೆ ಇದ್ರೆ ಅವರಿಂದ ತಗೊಳ್ತೇವೆ ನಾವು.
ಅವರನ್ನೇ ತಗೊಳ್ತೀರಿ.
ಹೌದು.
ನೀವು ಯಾವ ವಿಚಾರಕ್ಕಾಗಿ ಇದನ್ನು ಸಾಕುವಂಥದ್ದು ದನಗಳನ್ನು?
ನಾವು ಪರಿಶುದ್ಧವಾದಂತಹ ಹಾಲು ನಮ್ಮ ಮನೆಯಲ್ಲಿ ಇರಬೇಕು ಅಂತ ಹೇಳಿ, ಮತ್ತೆ ಹಾಲು, ಮೊಸರು, ಮಜ್ಜಿಗೆ, ತುಪ್ಪ ನಮಗೆ ನಿರಂತರವಾಗಿ ಬೇಕಾದಂತಹ ಪ್ರಾಡಕ್ಟ್ಗಳು.
ಹೌದು.
ಹಾಗೆ ನಾನು ವಿಶೇಷವಾಗಿ ನಾನು ಗೊಬ್ಬರದ ಹಿತದೃಷ್ಟಿಯಿಂದ ಮಾತ್ರ ನಾನು ಸಾಕ್ತಾ ಇದ್ದೇನೆ.
ಸಾಕುವಂಥದ್ದು.
ಸಂವರ್ಧನೆ ಸಂರಕ್ಷಣೆ ಅಂತ ಹೇಳಿ ನಮಗೆ ಇದು ಸೊಪ್ಪು ಗೊಬ್ಬರವನ್ನೇ ನಾವು ಮಾಡುದು ಈ ಈಚೆ. ಅದಕ್ಕೆ ಮತ್ತೆ ನಾನು ಈಗ ನನಗೆ ಗಿಡಗಳ ಒಂದು ಪೋಷಣೆಗಾಗಿ ಸ್ವಲ್ಪ ಅದಕ್ಕೆ ಈ ಜೀವಾಮೃತವ ಅಥವಾ ಸೆಗಣಿ ನೀರ ಕೊಡುವಂತ ಉದ್ದೇಶದಿಂದ ಒಂದು ಬಾಚಟ್ಟಿಯನ್ನು ಮಾಡಿದ್ದೇನೆ.
ಹಾ.
ಅದರಲ್ಲಿ ಗೋವಿನ ಮೂತ್ರ, ಗೋಮಯ ಎಲ್ಲ ಸೇರಿ ಹಟ್ಟಿ ತೊಳೆದ ನೀರನ್ನೆಲ್ಲ ಸಂಗ್ರಹಿಸಿ ಅದಕ್ಕೆ ಸ್ವಲ್ಪ ಹರಳಿಂಡಿ ಮತ್ತು ಕೈಬೇವಿನ ಹಿಂಡಿಯನ್ನು ಮಿಶ್ರಣ ಮಾಡಿ ಈ ದನ ಈ ಸಣ್ಣ ಸಣ್ಣ ಗಿಡಗಳಿಗೆ ಸ್ವಲ್ಪ ಆದಷ್ಟು, ಎಲ್ಲದಕ್ಕೂ ಕೊಡ್ತೇವೆ ಸ್ವಲ್ಪ ಸ್ವಲ್ಪ ಕುಡಿದಷ್ಟು, ಸಣ್ಣ ಸಣ್ಣ ಗಿಡಗಳಿಗೆ ಸ್ವಲ್ಪ ಕೊಟ್ಟು ಅದನ್ನ ವಿಶೇಷ ಪೋಷಣೆಗೆ ಒತ್ತು ಕೊಡುವ ಉದ್ದೇಶದಿಂದ ನಾವು ನಮ್ಮದು ಮೇನ್ ಉದ್ದೇಶವೇ ಗೊಬ್ಬರ.
ಹ್ಮ್. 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 ಹಾ, ಗೊಬ್ಬರ ಗೊಬ್ಬರ. ನೀವು ಈಗ ದನಗಳನ್ನು ಬಿಟ್ಟು ಸಾಕ್ತೀರಿ, ಆಗ ಆಗ ಬೇರೆಯವರ ಒಂದು ಜಾಗಕ್ಕೆ ಹೋಗುದು, ಉಪದ್ರ ಮಾಡುವಂಥದ್ದು ಆ ಥರ ಏನು ಮಾಡುದಿಲ್ಲ ನಿಮಗೆ?
ಭಾರತೀಯ ದೇಶಿ ಗೋಗಳನ್ನ ನಾವು ಸಾಕುವುದು ಒಂದು ಅದರ ಉತ್ತಮವಾದಂತಹ ಹಾಲು.
ಹೌದು
ಹಾಲನ್ನು ಪಡಿಬೇಕಾದ್ರೆ ಜರ್ಸಿ ಹಾಗೆ ಸಾಕಿದ್ರೆ ಅದರ ಶ್ರೇಷ್ಠ ನೂರಕ್ಕೆ ನೂರು ಶ್ರೇಷ್ಠ ಹಾಲು ಶ್ರೇಷ್ಠವೇ, ನೂರಕ್ಕೆ ನೂರು ಶ್ರೇಷ್ಠವಾದಂತಹ ಹಾಲನ್ನು ನಾವು ಪಡಿಲಿಕ್ಕೆ ಸಾಧ್ಯ ಇಲ್ಲ.
ಹೌದು
ಆ ಕಾರಣಕ್ಕೆ ಏನು ಮಾಡುವುದು ಅಂತ ಹೇಳಿ ಆಲೋಚನೆ ಮಾಡುವಾಗ ನಾನು ಮೆಶ್ಶಿನ ಬೇಲಿ ಇಡೀ ನಮ್ಮ ಬೌಂಡ್ರಿಗೆ ಮೆಶ್ಶಿನ ಬೇಲಿ ಮಾಡಿ ಅದನ್ನು ಹೊರಗೆ ಹೋಗದ ರೀತಿಯಲ್ಲಿ ನಾವು ಇದು ಮಾಡಿದೆವು.
ಹಾಂ ಹಾಂ
ಹಾಗೆ ನಾವು ಮಧ್ಯಾಹ್ನದ ಹೊತ್ತಿಗೆ ಮತ್ತೆ ಅದರಲ್ಲಿ ಸೂರ್ಯಕೇತು ನಾಡಿ ಬಹಳ ಪ್ರಬಲವಾಗಿರ್ತದೆ, ಇಡೀ ಹಾಲಿನಲ್ಲಿ ಅದರ ಪ್ರಭಾವ ಜಾಸ್ತಿ ಇರ್ತದೆ. ಅಂತ ಹಾಲು ಶ್ರೇಷ್ಠವಾಗ್ಲಿಕ್ಕೆ ಅದು ಒಂದು ಮುಖ್ಯ ಕಾರಣ. ದನದಲ್ಲಿ ಸೆಗಣಿ ಮತ್ತು ಗೋಮೂತ್ರಗಳೆಲ್ಲ ಈ ಸೂರ್ಯನ ಕಿರಣವನ್ನ ಆ ಸೂರ್ಯಕೇತು ನಾಡಿ ಎಳ್ಕೊಳ್ಳುವುದರಿಂದ ಅದಕ್ಕೆ ಹಂಪಿದೆ, ಅದು ಭುಜ ಗೋಪುರಾಕೃತಿ ಭುಜ ಇರ್ತದೆ, ಕೆಲವಕ್ಕೆ ಸಣ್ಣ ಭುಜ ಇರ್ತದೆ, ಆ ತರ ಇರ್ತದೆ.
ಹೌದು ಹಾಂ ಹಾಂ ಇರ್ತದೆ. ಹಾಂ ಹೌದು ಹೌದು
ಅದು ಈ ಸೂರ್ಯನ ಕಿರಣವನ್ನು ಎಳ್ಕೊಂಡು ಕೊಡುವಂತಹ ಹಾಲು ಸರ್ವಶ್ರೇಷ್ಠವಾದ್ದು.
ಹಾಂ ಹೌದು
ಆದ್ದರಿಂದ ನಾವು ಆ ಸೂರ್ಯನ ಕಿರಣವನ್ನು ಎಳ್ಕೊಳ್ಳಿಕ್ಕೆ ನಮಗೆ ಅದಕ್ಕೆ ಮುಖ್ಯವಾಗಿ ಕರಿಯುವ ದನಗಳು ಒಂದು ಅರ್ಧ ಗಂಟೆ ಆದ್ರೂ ಅದು ಸೂರ್ಯನ ಬಿಸಿಲಿನಲ್ಲಿ ನಿಲ್ಲೇಬೇಕು.
ಹೌದು
ಆ ಅದಕ್ಕೆ ಏನ್ ಮಾಡುದು, ಕಟ್ಟುದು ಅಂತ ಹೇಳಿದ್ರೆ ಒಂದು ಎರಡನ್ನೆಲ್ಲ ಕಟ್ಟಬಹುದು, ಈ ಹತ್ತು ಮೂವತ್ತನ್ನು ಕಟ್ಟುದು ಹಗ್ಗಕ್ಕೆ ಎಲ್ಲಿ ಹೋಗುದು, ಕಟ್ಟುವವರು ಯಾರು, ಅದನ್ನ ಎಲ್ಲ ಸಮಸ್ಯೆ ಬಂತು.
ಹೌದೌದು ಹೌದು
ಅದಕ್ಕೆ ಇಡೀ ಬೌಂಡ್ರಿಗೆ ನಾವು ಬೇಲಿಯನ್ನು ಹಾಕಿ ಅದಕ್ಕೆ ಹೊರಗೆ ಗೇಟ್ ತೆಗೆದ್ರೆ ಮಾತ್ರ ಅದಕ್ಕೆ ಹೊರಗೆ ಹೋಗ್ಲಿಕ್ಕೆ ಅವಕಾಶ, ಇಲ್ಲ ಇದ್ರೆ ಅವಕಾಶ ಇಲ್ಲ.
ಹೌದು ಹೌದೌದು ನೀವು ಫುಲ್ಲು ಜಾಗಕ್ಕೆ ಬೇಲಿ ಹೌದೌದು.
ಫುಲ್ ಕವರ್ ಮಾಡಿದ್ದೇವೆ ಬೇಲಿಯನ್ನು.
ಇಷ್ಟೊತ್ತು ನಮ್ಮ ಜೊತೆ ಸಮಯವನ್ನು ಹಂಚಿಕೊಂಡು ಹಂಚಿಕೊಂಡದಕ್ಕೆ ಧನ್ಯವಾದಗಳು ಸರ್. ನಿಮ್ಮ ಅಮೂಲ್ಯವಾದ ಸಮಯ ನಮ್ಮ ಜೊತೆ ಹಂಚಿಕೊಂಡಿದ್ದೀರಾ.
ನಮ್.
ಈ ತುರ್ತು ಪರಿಸ್ಥಿತಿಯಲ್ಲಿ ನಿಮ್ಮ ಕೆಲಸದವರಿದ್ದಾರೆ ಮನೆಯಲ್ಲಿ, ಅದೇ ಆ ಸಮಯದಲ್ಲಿ ನಮಗೆ ಸಮಯವನ್ನು ಕೊಟ್ಟಿದ್ದೀರಾ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.